ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಏನಪ್ಪ ವಿಷಯ ಅಂದರೆ, ಮೊನ್ನೆ ಭಾನುವಾರ, ಇವತ್ತು ನಿನ್ನೆ ಸೋಮವಾರ, ಇವತ್ತು ಮಂಗಳವಾರ. ಮೊನ್ನೆ ಭಾನುವಾರದಿಂದ ನನ್ನ ಮಗ ಕೆಲ್ಸಕ್ಕೆ ಹೋಗ್ತಿದ್ದ, ಹೋದ, ಸೇರ್ಕೊಂಡವನೇ. 1.5 ತಿಂಗಳಿಂದ ಮನೇಲಿದ್ದ, ಹಂಗಾಗಿ ಭಾನುವಾರದಿಂದ ಹೋದ. ಇಲ್ಲೆಲ್ಲ ನಮ್ಮ ಸ್ವಲ್ಪ ಹಂಗಾಗಿ ಅದಕ್ಕೆ ನಾನು ಭಾನುವಾರ ಒಂದು ದಿವಸ ಹೋದ, ಮತ್ತು ಸೋಮವಾರ ಬೆಳಗ್ಗೆ ನನಗೆ ಭಾನುವಾರ ಬೆಳಗ್ಗೆ, ಭಾನುವಾರ ಹೋಗಿದ್ದನು, ಮತ್ತು ಸೋಮವಾರ ಬೆಳಗ್ಗೆ ಕಾಲು ನೋವು ಅಂದ್ಬಿಡ್ತಾನೆ ಅಂದ್ಬಿಟ್ಟು, ಕಾಲು ನೋವು ದೂರ ಒಬ್ಬನೇ ನಡ್ಕೊಂಡೋಗಿ ಬರೋಕ್ಕಾಗಲ್ಲ. 3 ಕಿಲೋಮೀಟ್ರೇನೋ ಆಗುತ್ತೆ, 3 ಮೈಲಿನೋ 4 ಮೈಲಿನೋ ಆಗುತ್ತೆ, 2 ಮೈಲಿನೋ 3 ಮೈಲಿನೋ ಆಗುತ್ತೆ. ಹಾಗಾಗಿ ನಾನು ಇಲ್ಲೇ ನಮ್ಮ ಮನೆ ಮಗ್ಲಲ್ಲೇ ಒಂದು ಆಟೋ ಇತ್ತು, ಆಟೋದವ್ರಿಗೆ ಹೇಳಿದೆ. ಆಟೋದವ್ರ ಹತ್ರ ಹೋಗಿ ಕೇಳಿದೆ, ಅಣ್ಣ ಈ ಥರ ನನ್ನ ಮಗ ಬೆಳಗ್ಗೆ 9 ಗಂಟೆಗೆ ಹೋಗಿ ಸಂಜೆ 9:30ಗೆ ಬರೋದು, ಹಿಂಗೆ ಒಂಚೂರು ಅಪ್ ಆ್ಯಂಡ್ ಡೌನ್ ಮಾಡಬೇಕು ಮನೆ ಹತ್ರ, ಕರ್ಕೊಂಡೋಗಿ ಕರ್ಕೊಬಂದು ಬಿಡೋದು ಅಂದೆ. ಸರಿ ಆಯಿತು ಅಂತ ಒಪ್ಕೊಂಡ್ರು. ಆಮೇಲೆ ಎಷ್ಟು ಅಮೌಂಟು ಅಂದೆ, 1,500 ಅಂದರು. ಅದಕ್ಕೆ ಸರಿ ಆಯಿತು, ನನ್ನ ಮಗ ಹೆಂಗೋ ಸೇಫ್ಟಿಯಾಗಿ ಹೋಗಿ ಬರ್ತಾನಲ್ವ, ಅವನಿಗೆ ಸ್ವಲ್ಪ ಕಾಲು ನೋವು ಗಾಯ ಗಾಡಿಯಿಂದ ಬಿದ್ದು, ಹಂಗಾಗಿ ಸೇಫ್ಟಿಯಾಗಿ ಹೋಗಿ ಬರ್ತಾನೆ, ಹೆಂಗೋ ಚೆನ್ನಾಗಿ ನನ್ನ ಮಗ ಒಬ್ಬ ಸೇಫ್ಟಿಯಾಗಿ ಹೋಗಿ ಬಂದರೆ ಸಾಕಪ್ಪ ಅಂದ್ಬಿಟ್ಟು ನಾನು ಆಯ್ತಣ್ಣ ಅಂತ ಅವ್ರು ಹೇಳಿದ್ದಕ್ಕೆ ಒಪ್ಕೊಂಡು ಬಂದೆ. 1,500 ಕೇಳಿದ್ರು ಅವರು, ಸರಿ ಆಯಿತು ಅಂತ ಒಪ್ಕೊಂಡು ಬಂದೆ ನಾನು. ಒಪ್ಕೊಂಡು ಬಂದರೆ ಸೋಮವಾರದ ದಿನ ಕರ್ಕೊಂಡೋದ್ರು, ಅಂದರೆ ನಿನ್ನೆ ಬೆಳಿಗ್ಗೆ ಕರ್ಕೊಂಡೋದ್ರು. ಕರ್ಕೊಂಡೋಗಿ ಅಲ್ಲಿ ಬಿಟ್ಟು ನನಗೆ ಫೋನ್ ಮಾಡಿದ್ರು. ಅವ್ನ ಮೊಬೈಲಲ್ಲಿ ಕರೆನ್ಸಿ ಇರಲಿಲ್ಲ, ನನ್ನ ಮಗನ ಮೊಬೈಲಲ್ಲಿ ಕರೆನ್ಸಿ ಇಲ್ಲ ಫೋನಲ್ಲಿ. ಹಾಗಾಗಿ ಅವ್ನಿಗೆ ಫೋನ್ ಯಾವ ಹೋಗೋದು ಬರೋದು ಇಲ್ಲ, ಇನ್ಕಮಿಂಗ್ ಕಾಲು ಯಾವೂ ಇಲ್ಲ, ಅವ್ನಿಗೆ ಫೋನೇ ಹೋಗ್ತಿರ್ಲಿಲ್ಲ, ಬರ್ತಿರಲಿಲ್ಲ, ಬರ್ತಾನೂ ಇರಲಿಲ್ಲ, ಹೋಗ್ತಾನೂ ಇರಲಿಲ್ಲ. ಮಾಡಿದ್ರೆ ನನ್ನ ಫೋನ್ಗೆ ಫೋನ್ ಮಾಡಿದ್ರು ಅವರು, ಕರ್ಕೊಬಂದು ಬಿಟ್ಟಿದ್ದೀವಿ ಅಂತ. ಸರಿ ಅಣ್ಣ ಆಯಿತು, ಅವ್ನ ನಂಬರಿಗೆ ಕರೆನ್ಸಿ ಹಾಕ್ಸಿ ನಾನು ನಿಮಗೆ ಫೋನ್ ಮಾಡ್ತೀನಿ, ಅವ್ನ ನಂಬರೇ ತಗೊಂಡು ಅವನಿಗೆ ಫೋನ್ ಮಾಡಿ ಹೇಳ್ಕೊಳ್ಳಿ, ಎಷ್ಟೊತ್ತಿಗೆ ಬಿಡ್ತಾರೋ ಅಷ್ಟೊತ್ತಿಗೆ ಕರ್ಕೊಬಂದು ಬಿಟ್ಬಿಡಿ ಅಂತ ನಾನು ಅಂದೆ. ಅಷ್ಟಕ್ಕೆ ಅವರು ಅದೇನು ಅಂದ್ಕೊಂಡ್ರೋ ಗೊತ್ತಿಲ್ಲ ನಮಗೆ. ಆಮೇಲೆ ನನ್ನ ಮಗ ಸಂಜೆ 9 ಅವ್ರ ನಂಬರ್ ಇಸ್ಕೊಂಡ ಮಧ್ಯಾಹ್ನದಲ್ಲಿ, ಅಮ್ಮ ಆಟೋದವ್ರ ನಂಬರ್ ಕೊಡು ಅಂದ. ನಂಬರ್ ನಾನು ಕೊಟ್ಬಿಟ್ಟು, ನೀನೇ ಮಾಡ್ಕೊಂಡು ಮಾತಾಡ್ಸ್ಕೊಳಪ್ಪ, ನಾನು ಇನ್ನೇನು ಫೋನ್ ಮಾಡೋಕ್ಕೆ ಹೋಗಲ್ಲ ಅಂದೆ. ಸರಿ ಆಯಿತು ಅಂದ್ಬಿಟ್ಟು ಅವ್ನ ನಂಬರ್ ಇಸ್ಕೊಂಡ. ನಂಬರ್ ಇಸ್ಕೊಂಡು ಫೋನ್ ಮಾಡ್ದವನೇ, ಫೋನ್ ಮಾಡವ್ನೆ, 3 ಸಲ ಮಾಡವನೆ ಸಂಜೆ ಅಂದು ಕೆಲಸ ಬಿಟ್ಟ ಮೇಲೆ 9 ಗಂಟೇಲಿ. ಎಲ್ಲಮ್ಮ ಅಣ್ಣ ನನಗೆ ಮಾಡವನೆ, ಬೇರೆಯವ್ರ ಮೊಬೈಲಿಂದ ಮಾಡವನು ಅಂದರೆ ಅವ್ನ ಮೊಬೈಲಾಗ ಕರೆನ್ಸಿ ಇರಲಿಲ್ವಲ್ಲ, ಬೇರೆಯವ್ರ ಮೊಬೈಲಿಂದ 3 ಸಲ ಫೋನ್ ಮಾಡವ್ನೆ, ಎತ್ತಿಲ್ಲ ಅವರು. ಆಮೇಲೆ ನನಗೆ ಫೋನ್ ಮಾಡ್ದೆ ಅದೇ ನಂಬರಿಂದ, ಅಮ್ಮ ಅವರು ಎಲ್ಲಮ್ಮ ಆಟೋದವ್ರು ಸಿಗಲೇ ಇಲ್ಲ, ಫೋನ್ ಎತ್ತುತ್ತಾ ಇಲ್ಲ, ಹೆಂಗೆ ಬರಲಿ ಇವಾಗ ಅಂತ. ಆಮೇಲೆ ಫೋನ್ ಎತ್ತುತ್ತಾ ಇಲ್ಲ ಅಂದ. ನಾನು ಸರಿ ತಡಿಯಪ್ಪ, ಆತುರ ಪಡಬೇಡ, ನಾನು ಮಾಡ್ತೀನಿ ಅಂತ ನಾನು 2 ಸಲ ಮಾಡಿದೆ. ಮಾಡಿದ್ರೆ ಅವ್ರು ಫೋನೇ ರಿಸೀವ್ ಮಾಡಲಿಲ್ಲ. ಇವಾಗ ಹುಡುಗ 9 ಗಂಟೆ ರಾತ್ರಿ ಕೆಲಸ ಬಿಟ್ಟವ್ರು, ಅಲ್ಲಿಂದ ಬರ್ಬೇಕು ಅವ್ನು ನಡ್ಕೊಂಡು. ನಮ್ಮ ಮನೆ ಹತ್ರ ಬರೋಕ್ಕೆ 2-3 ಮೈಲಿ ಆಗುತ್ತೆ. ಹೆಂಗೆ ಬರ್ಬೇಕು 9 ಗಂಟೆ ರಾತ್ರಿಲಿ ನಡ್ಕೊಂಡು? ಅವನು ಯಾರೂ ಗಾಡಿ ಪಾಡಿ ಅಡ್ಡ ಹಾಕಲ್ಲ. ಈ ಗಾಡಿಗಳು ಅಡ್ಡ ಹಾಕಿದ್ರು ಕೆಲವು ಜನ ಬೈದು ಬಿಡ್ತಾರೆ. ಎಲ್ಲಾರು ಹೋಗ್ತಿರ್ತೀವಿ, ಯಾರೋ ನೀನು ಯಾಕೆ ಹಾಕ್ತೀಯ ಗಾಡಿ ಅಡ್ಡ ಅಂತ ಎಲ್ಲ ಬೈದು ಬಿಡ್ತಾರೆ. ಎಷ್ಟೋ ಜನ ನೋಡಿದ್ದೀನಿ ನಾನು. ಹಂಗಾಗಿ ಯಾರೂ ಗಾಡಿ ಅಡ್ಡ ಹಾಕಿದ್ರು ಯಾರೂ ನಿಲ್ಲಿಸಲ್ಲ ಇವಾಗ.
ಏನೋ ಒಂಥರ ಜನಗಳು. ಹಾಗಾಗಿ ನಾನೇನು ಮಾಡಿದೆ, ಫೋನ್ ಮಾಡಿ ಮಾಡಿ ಸಾಕಾಯ್ತು, ಫೋನ್ ಎತ್ತಲೇ ಇಲ್ಲ ಅವರು. ಆಮೇಲೆ 9:45ಕ್ಕೆ ಬಂದ ಮನೆ ಹತ್ರ. ಅವನಿಗೆ ವಾಟ್ಸಪ್ ಫೋನ್ ಮಾಡಿದ್ರು ಹೋಗ್ತಿಲ್ಲ. ನಾನು ಗೇಟಲ್ಲೇ ನಿಂತ್ಕೊಂಬಿಟ್ಟೆ ಹೋಗಿ. ಅವನು ಬರೋವರೆಗೂ ಭಯ ಆಗ್ಬಿಡ್ತು ನನಗೆ. ಒಬ್ಬನೇ ಒಬ್ಬ ಕತ್ಲಲ್ಲಿ ಹೆಂಗಪ್ಪ ಬರ್ತಾನೆ, ಗಂಡು ಹುಡುಗಾದ್ರೂ ಭಯ ಅಲ್ವಾ ನಮಗೂ. ಇವಾಗ ಹೊಸ ಜಾಗಗಳು, ಮಕ್ಳುಗಳು ಒಂದೇ ಸಮಕ್ಕೆ ಹೆಂಗಪ್ಪ, ಜೊತೆಗೆ ಯಾರಾನ ಇದ್ರೇನು ಭಯ ಅನಿಸಲ್ಲ, ಒಬ್ಬೊಬ್ಬರೇ ಓಡಾಡುವಾಗ ನಮಗೂ ಸ್ವಲ್ಪ ಭಯ. ಹಾಗಾಗಿ ಅದಕ್ಕೆ ಭಯ ಆಯಿತು. ತಿರ್ಗಾ ನಾನು ಮನೆಗೆ ಬಂದಮೇಲೆ ಅವರು ನಮಗೆ ಆಟೋದವರು ಹೇಳ್ಬೇಕಿತ್ತು ಬೆಳಗ್ಗೆನೇ, ನಾನು ಕರ್ಕೊಬರೋಕ್ಕಾಗಲ್ಲ ಅಂತೇಳಿ ಹೇಳ್ಬೇಕಿತ್ತಲ್ವ. ಹೇಳು ಹೇಳಿಲ್ಲ ಏನಿಲ್ಲ. 1,500 ಕೊಡಿರಿ ಅಂದರು. ಆಯಿತು ಅಂತೇಳಿ ನಾನು ಅದನ್ನು ಒಪ್ಕೊಂಡು ನಾನು ಬಂದಮೇಲೆ ಅವ್ರು ಹೇಳ್ಬೇಕಲ್ವ, ಈ ಥರ ಕರ್ಕೊಬರೋಕ್ಕಾಗಲ್ಲ ಅಂತ ಹೇಳ್ಬೇಕಲ್ವ. ಇಲ್ಲ ಯಾವುದಾದ್ರೂ ಒಂದು ಹೇಳ್ಬೇಕಿಲ್ಲ, ಫೋನ್ ಮಾಡಿದಾಗ ಎತ್ತಬೇಕಿಲ್ಲ, ನಾನು ಬರೋಲ್ಲ ಅಂತನಾದರೂ ನಮಗಾದ್ರೂ ಹೇಳ್ಬೇಕಾಗಿತ್ತು. ಫೋನ್ ಮಾಡಿ ಫೋನ್ ಎತ್ತಿ ಹೇಳ್ಬೇಕಿತ್ತು. ಏನೂ ಹೇಳಲಿಲ್ಲ ಏನಿಲ್ಲ. ಈ ಥರ ಮಾಡಿಬಿಟ್ರೆ ಅಷ್ಟೊತ್ನಲ್ಲಿ ಮಕ್ಳು ಎಲ್ಲಿ ಹೋಗಬೇಕು? ಭಯ ಆಗೋಯ್ತು ಅಂತ ಸಖತ್ ಭಯ ಆಯಿತು. ಯಾರೇ ಆಗಲಿ ಇಲ್ಲಿ ನಾವಿರೋ ಜಾಗದಲ್ಲಂತೂ ಆ ಥರ ಜನ ಅಂದರೆ ಏನು ಗೊತ್ತಾ, ನಾನು ಯಲ್ಲಾಪುರದಲ್ಲಿ ಇದ್ವಲ್ಲ ನಾವು, ಯಲ್ಲಾಪುರದಲ್ಲಿ ನೋಡಿದ್ದೀನಿ ನಾನು. ಯಲ್ಲಾಪುರದಲ್ಲಿ ಹೆಂಗಪ್ಪ ಅಂದರೆ ಕಷ್ಟಕ್ಕಾದರೂ ಹತ್ಕೊಳ್ಳೋರು ಜನ. ಆಮೇಲೆ ಎಷ್ಟೋ ದಿನ ಪಾಪ ಎಲ್ಲನ ನಾವೆಲ್ಲನ ಅಕಸ್ಮಾತ್ ಆಸ್ಪತ್ರೆಗೋ ಎಲ್ಲಾದರೂ ಹೋದ್ರೆ ದುಡ್ಡೇ ಇಸ್ಕೊಂತಿರ್ಲಿಲ್ಲ ಆಟೋದವರು. ಅಂದರೆ ಒಂದು ಇದಿತ್ತು ಆಟೋದವರು ಪಾಪ ತುಂಬ ಒಳ್ಳೆ ಹುಡುಗರು, ಒಳ್ಳೆ ಜನ ಆ ಕಡೆಗೆಲ್ಲ. ಈ ಥರದ್ದು ಜನ ಅಲ್ಲಪ್ಪ. ನನಗಂತೂ ಇಲ್ಲಿ ನಾವಿರೋತವಂತೂ ನಂಗೆ ಸಖತ್ ಬೇಜಾರಾಗೋಯ್ತು. ಯಾರೇ ಆಗಲಿ ಆ ಥರ ಮಾಡಬಾರ್ದು. ಮಕ್ಕಳನ್ನ ಕರ್ಕೊಂಡು ಹೋದ್ಮೇಲೆ ಕರ್ಕೊಬಂದು ಬಿಡಬೇಕು. ನಾವೇನೋ ಆಟೋದಲ್ಲಿ ಕಳ್ಸಿದ್ದೀವಿ ಬಿಡು, ಆಟೋದವ್ರು ಕರ್ಕೊಬರ್ತಾರೆ ಅಂತ ಕಾಯ್ಕೊಂಡು ಮನೇಲಿ ಕೂತಿದ್ರೆ ಹಿಂಗೆ ಮಾಡಿಬಿಟ್ರೆ ಆಗುತ್ತಾ? ಯಾರ ಮಕ್ಕಳನ್ನಾಗಲಿ ಹಿಂಗೆ ಮಾಡಬಾರ್ದು. ದಯವಿಟ್ಟು ನಂಗೆ ಸಖತ್ ಬೇಜಾರಾಗೋಯ್ತು. ನಾವಿರೋತವಂತೂ ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗ್ತೈತೆ. ನನಗಿದೆಲ್ಲ ನನ್ನ ರಿಸ್ಕೆಲ್ಲ ಕಳೆದ್ಮೇಲೆ ಮತ್ತೆ ನಾನು ಯಲ್ಲಾಪುರ ಸೈಡೇ ಹೊರ್ಟೋಗ್ತೀನಿ. ನಾನು ಇಲ್ಲಿ ಈ ಕಡೆ ಅಂತೂ ಇರಲ್ಲ, ನಂಗೆ ಬೇಜಾರು ಈ ಕಡೆ. ಯಾಕಂದರೆ ಈ ಕಡೆ ಎಲ್ಲ ನಮ್ಮಂಥ ಬಡವರೆಲ್ಲ ಈ ಕಡೆ ಇರೋದು. ಈ ಕಡೆ ಇರಬೇಕಾಗಿರೋರು ಏನಿದ್ರು ಅಫಿಷಿಯಲ್ಗಳು ಇರ್ಬೇಕು ಈ ಕಡೆ ಅಷ್ಟೇ. ಅಫಿಷಿಯಲ್ಗಳು ಏರಿಯಾ ಇದು. ಇಲ್ಲಿ ಯಾರೂ ಆ ಥರ ಎಲ್ಪ್ ಮಾಡೋರು ಇಲ್ಲ. ಆ ಥರ ಯಾರೂ ಇಲ್ಲ. ಬೇಡ, ಅವ್ರು ನಮಗೆ ಫ್ರೀಯಾಗಿ ಕರ್ಕೊಂಡು ಹೋಗ್ತಿದ್ರಾ, ದುಡ್ಡು ಕೊಡ್ತಿದ್ವಿ. 1,500 ಒಪ್ಕೊಬಂದಿದ್ದೀನಿ ನಾನು. 1,500 ಕೇಳ್ತಿದ್ದಂಗೆ ನಾನು ಹೇಳಿದ್ದೀನಿ. ಆಯಿತು ಆಯಿತು ಅಂತ ಹೇಳ್ಬಿಟ್ಟು ಒಪ್ಕೊಬಿಟ್ಟು ಈ ಥರ ನಡುನೀರಾಗ ಕೈ ಬಿಟ್ಬಿಟ್ರೆ ಮಕ್ಳು ಅಷ್ಟೊತ್ನಲ್ಲಿ ಎಲ್ಲಿ ಹೋಗಬೇಕು? ಎಲ್ಲರೂ ಇದೇ ಥರನೇ ಇರಲ್ಲ ಆಟೋದವರು, ಕೆಲವೊಂದು ಜನ ಇರ್ತಾರೆ. ಅದರಲ್ಲಿ ನಮ್ಗೆ ಯಲ್ಲಾಪುರ 8 ವರ್ಷ ಇದ್ವಿ ಯಲ್ಲಾಪುರದಲ್ಲಿ. ಯಲ್ಲಾಪುರದಲ್ಲಿ ಒಂದು ಕಷ್ಟ ಸುಖಕ್ಕೆ ಆತ್ಕೊಳ್ಳೋಂಥ ಜನನೂ ಇದ್ದರು. ನೀವು ಅರ್ಧ ಹೊತ್ನಲ್ಲಿ ಹೋಗಿ ಎಬ್ಬಿಸಿದ್ರು ಆಟೋದವ್ರು ಬರೋರು. ಅಷ್ಟು ಒಂದು ಆತ್ಮೀಯತೆ ಇತ್ತು ಆಟೋದವರು. ಅಷ್ಟು ಒಳ್ಳೆ ಹುಡುಗರು, ಒಳ್ಳೆ ಅಣ್ಣಂದಿರು ಆ ಕಡೆ ಎಲ್ಲ. ಈ ಕಡೆ ಅಂಥ ಜನ ಅಲ್ಲಪ್ಪ. ನನಗಂತೂ ನಿಜವಾಗ್ಲೂ ನಾವು ಇರೋತವಂತೂ ಯಾಕನ ಇಲ್ಲಿ ಬಂದ್ಬಿಟ್ವಿ ಅನಿಸ್ಬಿಟ್ಟೈತೆ ನನಗೆ. ಬೆಳಗಿಂದ ಸಖತ್ ಬೇಜಾರಾಗೋಯ್ತು, ರಾತ್ರಿ ಎಲ್ಲ ಸಖತ್ ಭಯ ಆಯಿತು.
ನನ್ನ ಮಗ ಅಷ್ಟೊತ್ನಾಗ ಎಲ್ಲಿ ಹೋಗ್ಬೇಕಾಯ್ತು, ಅವ್ನಿಗೆ ಕಾಲು ಬೇರೆ ಆಗಲ್ಲ, ಸ್ವಲ್ಪ ಗಾಡಿಯಿಂದ ಬಿದ್ದು ಕಾಲು ಬೇರೆ ಏಟಾಗ್ಬಿಟ್ಟಿತ್ತು. ಹಂಗಾಗಿ ಈ ಕಡೆ ಅಂತ ಜನ ಎಲ್ಲ ಹೊಟ್ಟೆ ತುಂಬಿದ ಜನ ಈ ಕಡೆ ಇರೋದು. ಯಲ್ಲಪುರ ನಾವಿದ್ದಿದ್ದ ಸೈಡೇ ಜನನೇ ಬೇರೆ, ಈ ಕಡೆ ಇರೋಂಥ ಜನನೇ ಬೇರೆ. ಇಲ್ಲೆಲ್ಲ ಹೊಟ್ಟೆ ತುಂಬಿದವರು ಒಂಥರ ಎಲ್ಲ ಹಿಂದೆ ಮುಂದೆ ಆಡ್ಕೊಳ್ಳೋದು, ಏನೋ ಒಂಥರ ಕೀಳಾಗಿ ನೋಡ್ತಾರೆ. ನಮ್ಮಂಥವ್ರನ್ನ ನೋಡಿದ್ರೆ ಕೀಳಾಗಿ ನೋಡೋದು, ಈ ಥರ ಜನಗಳೇ ಇಲ್ಲಿ. ನನಗಂತೂ ಸಖತ್ ಬೇಜಾರಾಗೋಯ್ತು. ಅಯ್ಯಪ್ಪ ಯಾವಾಗ ಆಟೋದವ್ನು ಹಂಗೆ ಮಾಡ್ದ ಅಲ್ಲಿಂದ ಈಚೆಗೆ ನಂಗೆ ಸಖತ್ ಬೇಜಾರಾಗೋಯ್ತು. ಇಲ್ಲ ಒಂದು ಮಾತು ನನಗೆ ಹೇಳ್ಬೇಕಾಗಿತ್ತು, ನಿನ್ನ ಮಗನ ಕರ್ಕೊಬರೋಕ್ಕಾಗಲ್ಲಕ್ಕ, ನಾವು ಬರಲ್ಲ, ನಮ್ಗೆ ಅಡ್ಜಸ್ಟ್ ಆಗಲ್ಲ ಅಂತ ಹೇಳಿದರೂ ಆಗಿತ್ತು. ಏನು ತಿಂಗ್ಳಿಗೆ 1,500 ನಾನು ಕೊಡ್ತೀನಿ ಅಂತ ಹೇಳಿದ್ದು, ನಾನೇನು 500 600 ರೂಪಾಯಿಗೆ ಹೇಳಿರಲಿಲ್ಲ, 1,500 ನಾನು ಕೇಳಿದೆ. ಏನೋ ನಮ್ಮ ತಕ್ಕ ಮಟ್ಟಿಗೆ ಆವಯ್ಯಪ್ಪ ಹೇಳಿದ್ದೆಷ್ಟು ನಾನು ಒಪ್ಕೊಂಡು ಬಂದಮೇಲೆ ಕರ್ಕೊಬಂದು ಬಿಡಬೇಕಲ್ವ? ಯಾವ ಆಟೋದವ್ರು ಈ ಥರ ಮಾಡೋಕೆ ಹೋಗಬೇಡ್ರಿ ದಯವಿಟ್ಟು. ಆಟೋದವರಲ್ಲಿ ಏನು ಗೊತ್ತಾ, ಇವಾಗ ನಾವು ನಂಬಿಸಿ ಕಳಿಸಿರ್ತೀವಿ, ನಾವು ನಂಬಿಬಿಟ್ಟು ನನ್ನ ಮಗ ಏನೋ ಸೇಫ್ಟಿಯಾಗಿ ಮನೆಗೆ ಬರ್ತಾನೆ ಅಂತ ನಾನು ಕಳಿಸ್ದೆ, ಈ ಥರ ಮಾಡಿಬಿಟ್ರು. ಬೇಜಾರಾಗೋಯ್ತು ಬೆಳಗಿಂದ. ಈಗ ಹೊರ್ಟವ್ನೆ ಕೆಲ್ಸಕ್ಕೆ ತಿಂಡಿ ತಿಂದು ಇವತ್ತು ಹೋಗ್ತಾನೆ. ಎಲ್ಲ ರೋಡಲ್ಲಿ ಹೋಗೋ ಆಟೋಗಳ್ಗೆ ಹೇಳ್ತೀನಿ, ಸಿಕ್ಕಿದ್ರೆ ಕಳಿಸ್ತೀನಿ, ಇಲ್ಲ ಇವತ್ತೊಂದಿನ, ನಾಳೆಯಿಂದ ಏನಾದ್ರು ಬೇರೆ ವ್ಯವಸ್ಥೆ ಮಾಡ್ತೀನಿ ನನ್ನ ಮಗನಿಗೆ. ಮಕ್ಕಳನ್ನ ಈ ಥರ ಮಾಡಿಬಿಟ್ರೆ ಎಷ್ಟು ಬೇಜಾರಾಗೋಯ್ತು ಅಂದರೆ, ನಾವೇನು ದುಡ್ಡು ಕೊಡಲ್ವಾ, ಕಲ್ಲು ಕೊಡ್ತಿದ್ವಾ? ಎಲ್ಲರೂ ನಮ್ಮ ಎಲ್ಲ ಇರೋರೇ ಇರ್ತಾರೆ, ನಮ್ಮಂಥವರು ಇರ್ತಾರೆ, ಏನು ಮಾಡೋದು? ನಮ್ಮ ಎಲ್ಲ ಏನು ಜನಗಳಪ್ಪ, ಏನು ಸ್ವಾರ್ಥಿಗಳಪ್ಪ ಜನಗಳು. ಯಪ್ಪ ಹಿಂಗೆ ಅಂದರೆ ಯಪ್ಪ, ಬಡವರು ಅಂದರೆ ಲೆಕ್ಕಕ್ಕೆ ಇರೋಲ್ಲ ಜನಗಳಿಗೆ. ಆಮೇಲೆ ಅಂದ್ರಲ್ಲೇ ನಮ್ಮಂಥ ಲೋಕಲ್ ಜನ ಅಂದರೆ ಜನಕ್ಕೆ ಇದ್ದಿದ್ದು ಲೆಕ್ಕ ಇರೋಲ್ಲ. ಎಲ್ಲ ಅಫಿಷಿಯಲ್ಗಳ್ನೇ ಹುಡ್ಕೋಕ್ಕಾಗುತ್ತಾ? ಅಫಿಷಿಯಲ್ಗಳೇ ಇರಬೇಕು ಪ್ರಪಂಚದ ತುಂಬ, ನಮ್ಮಂಥ ಲೋಕಲ್ ಜನನೇ ಇರಬಾರ್ದಾ? ಜನ ಎಲ್ಲಿಂದ ಎಲ್ಲಿಗೆ ಹೋಗು ಈ ಥರದ ಜನನೇ ಇರ್ತಾರೆ. ಕೆಲವಾರು ಜನ, ಅವರು ಎಲ್ಲರಿಗೂ ಹೇಳೋಕ್ಕಾಗಲ್ಲ, ಕೆಲವಾರು ಜನ ಈ ಥರದವ್ರು ಇರ್ತಾರೆ. ದಯವಿಟ್ಟು ಆಟೋದವ್ರು ಯಾರೂ ಈ ಥರ ಮಾಡಬೇಡಿ. ನನಗಂತೂ ನಿನ್ನೆ ಅವ್ನಿಗೆ ಹೊಸ ಜಾಗ, ಹೊಸ ರೋಡು, ಅಲ್ಲಿ ಎಲ್ಲಿ ಎಲ್ಲಾಸ್ ಹೋಗಬೇಕು ಎಲ್ಲಾಸ್ ಬರಬೇಕು ಅಂತಲೂ ಅವ್ನಿಗೆ ಗೊತ್ತಿಲ್ಲ. ಅಂಥ ರೋಡಲ್ಲಿ ಕೆಲ್ಸಕ್ಕೆ ಹೋಗಿರೋದು ಅವನು. ಆದ್ರೂ ಈ ಥರ ಮಾಡಿಬಿಡ್ತಾರಲ್ವ, ಬೇಜಾರಾಗೋಯ್ತು. ಅದಕ್ಕೆ ನನಗೆ ಇನ್ನೊಂದು ಸ್ವಲ್ಪ ದಿನ ಅಷ್ಟೇ ನಾನು ಈ ಕಡೆ ಇರೋದು. ಆಮೇಲೆ ನಾನು ನಮ್ಮ ಯಲ್ಲಾಪುರದ ಕಡೆಗೆ ಹೊರ್ಟೋಗ್ತೀನಿ, ನಾನು ಈ ಕಡೆ ಇರಲ್ಲ. ನನಗೆ ಎಲ್ಲಿಗೋ ಬಂದಂಗೆ ಆಗೋಗ್ಬಿಟ್ಟಿದೆ ಇಲ್ಲಿ. ಅಂದರೆ ನನ್ನ ಫ್ರೆಂಡೆಲ್ಲ ಅಲ್ಲಿದ್ದರು, ನನ್ನ ಪದ್ಮಕ್ಕ ಅವರೆಲ್ಲ ಅಲ್ಲಿದ್ದರು. ಅವ್ರನ್ನೆಲ್ಲ ತುಂಬ ಮಿಸ್ ಮಾಡ್ಕೊತೀನಿ. ಯಾಕಂದರೆ ಅರ್ಧ ಅರ್ಧ ಗಂಟೆ ಹೋಗಿ ಅವ್ರ ಮನೆ ಹತ್ರ ಕೂತ್ಕೊಂಡು ಬೇಜಾರು ಕಳ್ಕೊಂಬತ್ತಿದ್ದೆ. ಇಲ್ಲಿ ಯಾರ ಮನೆ ಹತ್ರ ಹೋಗೋಕ್ಕೂ ಬೇಜಾರು. ಇಲ್ಲಿ ಈಚೆನೇ ಬರಲ್ಲ ಜನ, ಈಚೆನೇ ಬರಲ್ಲ ಇಲ್ಲಿ. ಇಲ್ಲಿ ಯಾರನ್ನು ಫ್ರೆಂಡ್ಶಿಪ್ ಮಾಡ್ಕೊಳ್ಳೋಕ್ಕೂ ಬೇಜಾರಪ್ಪ. ಫ್ರೆಂಡ್ಶಿಪ್ ಅಂತ ಬಾಗ್ಲಿಗೆ ಹೋದರೆ ಕೇವಲವಾಗಿ ನೋಡ್ತಾರೆ ಇಲ್ಲಿ. ಥೂ, ಯಾರೂ ಈ ಕಡೆ ಎಲ್ಲ ಒಂಥರ ಜನಗಳು. ನನಗಂತೂ ಸಖತ್ ಬೇಜಾರಾಗೋಗ್ಬಿಟ್ಟೈತೆ. ಅದಕ್ಕೆ ನಾವು ಯಲ್ಲಾಪುರ ಸೈಡೇ ಹೊರ್ಟೋಗ್ತೀವಿ ಇನ್ನೊಂದು ಸ್ವಲ್ಪ ದಿನ. ನನಗೆ ಯಾವಾಗ ಇದೆಲ್ಲ ಆಯಿತು ರಾತ್ರಿಯಿಂದ ಆಟೋದವ್ರು ಈ ಥರ ಮಾಡಿಬಿಟ್ರೆ ಎಷ್ಟು ಬೇಜಾರಾಗೋಯ್ತು. ನನಗೊಂದು ಮಾತು ಹೇಳಲಿಲ್ಲ, ಹೇಳ್ದಂಗೆ ನನ್ನ ಮಗನ್ನ ಬಿಟ್ಟು ಬಂದುಬಿಟ್ರು ರಾತ್ರಿ. ನಾವೇನು ದುಡ್ಡು ಕೊಡ್ತಾ ಇರಲಿಲ್ವ? ಹಾಗಾಗಿ ಈ ಕಡೆ ಎಲ್ಲ ನಮಗೆ ಸರೋಗಲ್ಲ. ಅದಕ್ಕೆ ನಾವು ಯಲ್ಲಾಪುರ ಸೈಡೇ ಹೊರ್ಟೋಗ್ತೀವಿ. ನಮಗೇನಿದ್ರು ಅಲ್ಲೇ ಸರಿ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರಾ ಅವ್ರಿಗೆಲ್ಲ ಧನ್ಯವಾದ.